Hi friends, ಕಳೆದ ತಿಂಗಳು ಸ್ಟಾಪ್ ಲಾಗ್ ಅಳವಡಿಕೆ ನಂತರ ತುಂಗಭದ್ರಾ ಡ್ಯಾಂ ನೀರು ಬಿಡುಗಡೆ ಸಂಪೂರ್ಣ ಮಾಹಿತಿಯನ್ನು ನಾವು ತಿಳಿಸುತ್ತೇವೆ. ತುಂಬ ಸ್ನೇಹಿತರು ಚಾನಲನ್ನು ಸಬ್ಸ್ಕ್ರೈಬನ್ನು ಮಾಡದೆ ವಿಡಿಯೋವನ್ನು ನೋಡ್ತಾ ಇದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ, ವಿಡಿಯೋವನ್ನು ತಪ್ಪದೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ತುಂಗಭದ್ರಾ ಜಲಾಶಯ ಮಂಡಳಿ ಸೂಚನೆಯಂತೆ ನೀರು ಬಿಡುಗಡೆ ಮಾಡಲಾಗಿದೆ. ಕಳೆದ ತಿಂಗಳು ಪ್ರಮುಖ ಸ್ಟಾಪ್ ಲಾಗ್ ಅಳವಡಿಕೆಗೆ ಒಳಗಾದ ತುಂಗಭದ್ರಾ ಅಣೆಕಟ್ಟಿನಿಂದ ಸುಮಾರು ಮೂವತ್ತು ಸಾವಿರ ಕ್ಯೂಸೆಕ್ ನೀರನ್ನು ಬಿಡಲಾಗುತ್ತಿದೆ. ಇದು ಒಂದು ತುಂಗಭದ್ರಾ ಡೌನ್ ಸ್ಟ್ರೀಮಿಗೆ ಒಳ್ಳೆಯ ಸುದ್ದಿ ಮತ್ತು ಎಚ್ಚರಿಕೆ ಅಂತ. ತುಂಗಭದ್ರಾ ಅಣೆಕಟ್ಟಿನ ಹತ್ತು ಗೇಟುಗಳು ಒಂದು ಅಡಿ ಎತ್ತರದಲ್ಲಿ ತೆರೆದು ಒಟ್ಟು ಹದಿನಾಲ್ಕು ಸಾವಿರ ಒಂಬೈನೂರ ಎಪ್ಪತ್ತು ಕ್ಯೂಸೆಕ್ ನೀರನ್ನು ಬಿಡುಗಡೆ ಮಾಡಲಾಗಿದೆ. ಪ್ರತಿ ಗೇಟಿನಿಂದ ಒಂದು ಸಾವಿರ ನಾನ್ನೂರ ತೊಂಬತ್ತೇಳು ಕ್ಯೂಸೆಕ್ ನೀರು ಬಿಡುಗಡೆ ಆಗುತ್ತಿದೆ. ಈ ವಿಸರ್ಜನೆಯು ರೈತ ಸಮುದಾಯದ ಕೆಳಭಾಗಕ್ಕೆ ಸಹಾಯ ಮಾಡುತ್ತದೆ. ಪ್ರಸ್ತುತ ತುಂಗಭದ್ರಾ ನೀರಿನ ಮಟ್ಟ ಒಂದು ಸಾವಿರ ಆರುನೂರ ಮೂವತ್ತೆರಡು ಇದೆ. ಸಾಮರ್ಥ್ಯ ನೂರ ಒಂದು ಪಾಯಿಂಟ್ ಏಳು ಏಳು ಟಿ ಎಂ ಸಿಯನ್ನು ಹೊಂದಿದೆ. ನೀರಿನ ಒಳಹರಿವು ಬಂದು ನಲವತ್ತ್ನಾಲ್ಕು ಸಾವಿರ ಮುನ್ನೂರ ಅರವತ್ತ್ನಾಲ್ಕು ಕ್ಯೂಸೆಕ್ಕು ಮತ್ತು ನೀರಿನ ಹೊರಹರಿವು ಮೂವತ್ತು ಸಾವಿರ ನಾನ್ನೂರ ಹತ್ತೊಂಬತ್ತು ಕ್ಯೂಸೆಕ್ಗಳು ನೀರು ಬಿಡುಗಡೆ ಮಾಡಲಾಗಿದೆ. ಹೆಚ್ಚಿನ ಮಾಹಿತಿಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ, ವಿಡಿಯೋವನ್ನು ತಪ್ಪದೇ ಲೈಕ್ ಮಾಡಿ ಮತ್ತು ಸ್ನೇಹಿತರಿಗೆ ಮತ್ತು ರೈತ ಬಾಂಧವರಿಗೆ ಎಲ್ಲರಿಗೂ ವಿಡಿಯೋವನ್ನು ಶೇರ್ ಮಾಡಿ.